एकमेवाद्वितीयम्।
ಭೈರವ ಚಿತ್ರ ನೋಡಿ, ನಂದಿಯ ಜೊತೆ ಶಿವಪಾರ್ವತಿ, ನಂದಿಯ ಜೊತೆ ಶಿವಪಾರ್ವತಿ ಚಿತ್ರ ಕೆತ್ತನೆ. ಇದು ಇದು ಕೂಡ ಭೈರವ. ಇದು ಗಣೇಶ, ಇದು ಆಂಜನೇಯ, ಇದು ವಿಷ್ಣು, ಇದು ಗರುಡ, ಇದು ಅನಂತ ಶಯನ. ಚೆನ್ನಾಗಿ ತೆಗೆದು ನೋಡಿ ಹೇಗೆ ಮಲಗಿದ್ದಾನೆ, ಅನಂತ ಶಯನ. ಇದು ಆಂಜನೇಯ. ಇದು ಶಿಲಾಪಟ್ಟಿ ದೇವತೆಗಳ ಚಿತ್ರ, ಶಿಲಾಪಟ್ಟಿ ದೇವತೆಗಳ ಚಿತ್ರ. ಇದು ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಸಮೇತನಾಗಿ ನರಸಿಂಹ. ಇದು ಗರುಡ ಮೇಲೆ ಹೋಗಿದೆ, ಸ್ಮಾರಕ ಶಿಲ್ಪಿ. ಭೈರವ. ಇದು ನಾಗಿಣಿ, ನಾಗಿಣಿ ಭಾಳ ಚಂದ. ಇದು ಭೈರವ, ಭೈರವ ಜಾಸ್ತಿ ಇದೆ. ಇದು ನಾಗ, ಏಕನಾಗ, ವೀರಭದ್ರ, ವೀರಭದ್ರ, ಗಣೇಶ, ಭೈರವ. ಇದು ಸ್ಮಾರಕ ಶಿಲ್ಪ. ಇದು ಶಿವ, ಇದು ಶಿವ. ಹ್ಮ್. ಇದು ಶೈವ ದ್ವಾರಪಾಲಕ. ಇದು ಸ್ಮಾರಕ ಶಿಲ್ಪ, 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 ಇದು ಅದೇ, ಇದು ಅದೇ ಸ್ಮಾರಕ ಶಿಲ್ಪ. ಇದು ಇದೆ ಗಣೇಶ, ಗಣೇಶ. ಆ ಕಡೆಗೆ ಹೋಗು. ಆಂಜನೇಯ. ಹಾಂ, ಇಲ್ಲೊಬ್ಬ ಆಂಜನೇಯ, ದೊಡ್ಡ ಆಂಜನೇಯ ಜಾಸ್ತಿ ನೋಡಿ. ಆಂಜನೇಯಾದ್ರಿ ಬೆಟ್ಟ ಇಲ್ಲೇ, ಇಲ್ಲೇ ಆಂಜನೇಯ ಹುಟ್ಟಿರೋದ್ರಿಂದ ಎಲ್ಲ ಆಂಜನೇಯ ಶಿಲ್ಪಗಳು ಜಾಸ್ತಿ ಇದೆ. ಇದು ಇದು ಸ್ಮಾರಕ ಶಿಲ್ಪ, ಇದು ಸ್ಮಾರಕ ಶಿಲ್ಪ, ವೀರಗಲ್ಲು ಅಂತ ಕೆತ್ತನೆ. ಇದು ನಾಗ, ಇದು ನಾಗ. ಇದು ಬಾಗಿಲು ಚೌಕಟ್ಟು, ಇದು ಬಾಗಿಲು ಚೌಕಟ್ಟಿದೆ. ಹ್ಞೂ, ಕ್ಲೋಸ್ ಮಾಡಿಬಿಡಿ, ಸ್ಟಾಪ್ ಮಾಡಿಬಿಡಿ. ಆನೆ ಸಾಲು, ಒಂಟೆ ಸಾಲು, ಇದೆಲ್ಲ ಆವರಣ ಹೀಗೆಲ್ಲ ಇದೆ. ಕೆಳಗಡೆ ಬಂದು.